ಹಾಯ್ ಗೆಳೆಯರೇ, ಗೆಳೆಯರೇ, ಈ ವಿಡಿಯೋದಾಗ ಐದು ಐಟಮ್ಸ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿವೆ. ಅವು ಯಾವ್ಯಾವ್ದವ, ಅದ್ರ ಕಂಡೀಷನ, ಅದ್ರದ್ದು ಫೈನಲ್ ರೇಟ, ಮಾಡಲ ಮತ್ತು ಪೇಪರ್ಸ ಓಕೆ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ ಮತ್ತು ಅದರ engine with gear box good condition ಐತಿಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹಾಗೆ ನಮ್ಮದು ನಿಮ್ಗೂ ಸಣ್ಣ ರಿಕ್ವೆಸ್ಟ ಏನಪ್ಪ ಅಂದ್ರೆ, ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿ ವಿಡಿಯೋ ನೋಡಿದ್ರೆ ವಿಡಿಯೋದಾಗ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ ಈ ವಿಡಿಯೋ. ಮತ್ತು ಅಂಥ ಒಳ್ಳೆಯ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರೇ, ಈ ವಿಡಿಯೋದಾಗ ಐದು ಐಟಮ್ಸ ಯಾವಪ್ಪ ಅಂದ್ರೆ, ಒಂದು ನ್ಯೂ ಹಾಲೆಂಡ್ 3600, ಒಂದು ಟ್ಯಾಕ್ಟ್ರು, ಆಮೇಲೆ ಒಂದು ರೂಟ್ರು, ಒಂದು ಆಯಿಲ್ ಪ್ರೆಷರ್ ಡಬಲ್ ಫಾಲ್ಟಿ 50 HP ನೇಗಿಲು, ಆಮೇಲೆ ಒಂದು ರೆಂಟಿ, ಆಮೇಲೆ ಗೆಳೆಯರು ಒಂದು ಕಬ್ಬು ಸಾಲು ಬಿಡೋ ರೆಂಟಿ ಐತಿ. ಗೆಳೆಯರು, ಐದು ಐಟಮ್ಸ್ ಅದಾವ, ಐದು ಐಟಮ್ಸ ಗುಡ್ ಕಂಡೀಷನ್ ಅದಾವ. ಮತ್ತು ಇದ್ರದ ಮಾಡಲ್ 2014 ಎಂಡ್ ಐತಿ. ಟ್ಯಾಕ್ಟ್ರ್ ಗೆಳೆಯರ, 50 HP tractor ಬರ್ತೈತಿ. 3600-2 ಐತಿ. ಟ್ಯಾಕ್ಟ್ರಕ್ಕೆ ಪವರ್ ಸ್ಟೇರಿಂಗ ಬರ್ತೈತಿ ಮತ್ತು K 65 passing ಐತಿ. ಈ ಟ್ಯಾಕ್ಟ್ರದ ಇಂಜನ ವಿತ್ ಗೇರ್ ಬಾಕ್ಸ್ ಕೂಡ ಗುಡ್ ಕಂಡೀಷನ್ ಐತಿ. ಮತ್ತು ನಿಮ್ಗೆ ಈ ಐದು ಐಟಮ್ಸ್ದ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಟೈಟಲ್ದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೋಬೋದು. ನಿಮಗೂ ಇಂಥವ ಫುಲ್ ಸೆಟ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸ್ ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ಈ ಐದು ಐಟಮ್ಸ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, 2014 ಮಾಡಲ್ ಐತಿ, ಐದು ಐಟಮ್ಸ ಗುಡ್ ಕಂಡೀಷನ್ದವ. ಲೊಕೇಶನ್ ಹೇಳಿಲ್ಲ ಅವ್ರ. ಫೈನಲ್ ರೇಟ್ ಗೆಳೆಯರ, 7,40,000 ರೂಪಾಯಿ ರೇಟ್ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕ್ಕಾವ ರೇಟ್ನ್ಯಾಗ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಮತ್ತು ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.